ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ವಿಚಾರದಲ್ಲಿ ನಾವು ಒಡವೆಗಳನ್ನು ಅಡ ಇಟ್ಟಿರ್ತೀವಿ. ಸರ್ವೇ ಸಾಮಾನ್ಯವಾಗಿ ಬಂಗಾರ ಬಂದಿದೆ ಅಂತಂದರೆ ಕಷ್ಟ ಕಾಲಕ್ಕೆ ಆಗತ್ತೆ ಅಂತಲೇ ಬಂಗಾರ ತೆಗೆಯೋದು, ಅದನ್ನು ತಗೊಂಡು ಹೋಗಿ ಅಡ ಇಡೋದು ಸರ್ವೇ ಸಾಮಾನ್ಯ. ಎಷ್ಟೋ ಜನಗಳ ಮನೆಯಲ್ಲಿ ಇಟ್ಟ ಕಡೆ ವಸ್ತು ಅಲ್ಲಲ್ಲೇ ಕಳೆದು ಹೋಗ್ತಾ ಇರತ್ತೆ. ಇಲ್ಲೇ ಇಟ್ಟಿದ್ದೆ, ಇವಾಗಲೇ ಕಾಣಿಸ್ತಾನೇ ಇಲ್ಲ, ಎಲ್ಲಿ ಹೋಯ್ತೋ ಗೊತ್ತಾಗ್ತಾ ಇಲ್ಲ. ಅದು ಪೆನ್ ಇರ್ಬೋದು, ಪೇಪರ್ ಇರ್ಬೋದು, ಒಡವೆ ಇರ್ಬೋದು, ಸೀರೆ ಇರ್ಬೋದು, ಬಟ್ಟೆ ಇರ್ಬೋದು, ಅಥವಾ ಯಾವುದೇ ಸಾಮಗ್ರಿಗಳಿರ್ಬೋದು. ಏನು ಮಾಡಬೇಕು? ಕಳೆದು ಹೋಗ್ತಾ ಇದೆ. ಕಳೆದೋಗಿರೋ ವಸ್ತು ಸಿಗಬೇಕಾದ್ರೆ ಏನು ಮಾಡಬೇಕು? ಅಡ ಇಟ್ಟಿರೋಂತಹ ಚಿನ್ನವನ್ನು, ಬೆಳ್ಳಿಯನ್ನು ನಾನು ವಾಪಸ್ ಪಡ್ಕೊಳ್ಬೇಕಾದ್ರೆ ಏನು ಮಾಡಬೇಕು? ಇನ್ನು ಭೂಮಿ ನಷ್ಟವಾಗ್ತಾ ಇದ್ದರೆ, ಅಂದರೆ ಸುಮ್ಮನೆ ಯಾರಿಗೋ ಸಾಲ ತೊಗೊಳ್ಳೋದಕ್ಕಾಗಿ ಸೆಕ್ಯೂರಿಟಿ ಕೊಟ್ಟಿರ್ತೀವಿ. ಹತ್ತು ಲಕ್ಷ ಸಾಲಕ್ಕೆ ಐವತ್ತು ಲಕ್ಷದ ಆಸ್ತಿಯನ್ನು ಅಡ ಇಟ್ಬಿಟ್ಟಿರ್ತೀವಿ. ಹತ್ತು ಲಕ್ಷ ರೂಪಾಯಿ ಬೆಳ್ಕೊಂಡು ಬೆಟ್ಟ ಆಗ್ಬಿಟ್ಟು ಒಂದು ಕೋಟಿ ಆಗಿರುತ್ತೆ, ನಿನ್ನ ಜಾಗನ ನಾನು ಹಾಕೋತೀವಿ ಅಂತ ಬರ್ತಾರೆ. ಅದರಲ್ಲಿ ಇವಾಗಂತೂ ನಡೀತಾ ಇರೋದು ಸರ್ವೇ ಸಾಮಾನ್ಯ. ನಿನ್ನೆ ಕೂಡ ಯಾರೋ ಬಂದಿದ್ದರು, ಅವ್ರು ಕೇಳ್ತಾ ಇದ್ದಿದ್ದೆ, ಎಲ್ಲ ಕಡೆ ಜಾಗ ತೆಗಿತೀವಿ ಸ್ವಾಮಿ, ಜಾಗ ತೆಗೆದ ತಕ್ಷಣ ಲಿಟಿಗೇಷನ್ ಶುರುವಾಗುತ್ತೆ. ಜಾಗ ತೆಗಿಯೋಕ್ಕೋಸ್ಕರ ಒಡವೆ ಅಡ ಇಡ್ತೀವಿ, ಅಡ ಅಡ ಇಟ್ಬಿಟ್ಟು ದುಡ್ಡು ತೊಗೊಂಡೋಗಿ ಭೂಮಿ ಮೇಲೆ ಹಾಕ್ತೀವಿ, ಆ ಭೂಮಿ ಲಿಟಿಗೇಷನ್ ಆಗುತ್ತೆ, ಈ ಕಡೆ ಒಡವೆನೂ ಹೋಗುತ್ತೆ, ಈ ಕಡೆ ಭೂಮಿನೂ ಇಲ್ಲ, ಸಾಲದ ಹೊರೆ ಜಾಸ್ತಿ ಆಗ್ತಾ ಇದೆ. ನಮ್ಮ ನಮ್ಮವರೇ ನಮಗೆ ತೊಂದರೆಯನ್ನು ಮಾಡ್ತಾ ಇದ್ದಾರೆ, ಕೆಡಕನ್ನು ಮಾಡ್ತಾ ಇದ್ದಾರೆ. ಈ ರೀತಿಯಾದ ಬಾಧೆಗಳು ಬಂದಾಗ ಏನು ಮಾಡಬೇಕು ಅಂದರೆ, ಕಾರ್ತವೀರ್ಯಾರ್ಜುನ ಅಂತ ಹೇಳಿ ದತ್ತನ ಪರಮಭಕ್ತ. ಆ ದತ್ತನ ಕೃಪೆಯಿಂದ ಅವನು ಸಹಸ್ರಬಾಹುವಾಗ್ತಾನೆ. ಅವನಿಗೆ ಯಾವುದರಲ್ಲೂ ಇಷ್ಟ ಇರೋದಿಲ್ಲ, ಅವನಿಗೆ ಜೀವನವೇ ಬೇಸರವಾಗ್ಬಿಟ್ಟಿರುತ್ತೆ. ಅವನು ತುಂಬ ಪ್ರೀತಿ ಮಾಡಿದಂತಹ ಕೃತವೀರ್ಯ ಅಂತಹ ಅವರ ತಂದೆ, ಅವರ ತಂದೆಯ ಸಾವಿನಿಂದ ಅವನು ಜರ್ಜರಿತನಾಗಿ ಹೋಗ್ತಾನೆ. ನನಗೆ ಯಾವ ಸಂಸ್ಥಾನವೂ ಬೇಡ, ಯಾವ ರಾಜನ ಪದ ಪದವಿಯೂ ಬೇಡ, ನನಗೇನೂ ಬೇಡ ಅಂತ ಹೇಳಿ ಅವನು ಬಹಳಷ್ಟು ದುಃಖಿತನಾಗಿದ್ದಾಗ ಅವನ ಗುರುಗಳಾಗಿರತಕ್ಕಂತಹ ಗಾರ್ಗೇಯ ಮಹರ್ಷಿಗಳು ಅವನಿಗೆ dattatreya ರನ್ನು ಪ್ರಾರ್ಥನೆ ಮಾಡು, dattatreya ರ ಬಳಿ ಹೋಗು, ಅವರಿಂದ ಉಪದೇಶವನ್ನು ಪಡ್ಕೋ, ನಿನಗೆಲ್ಲ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಆಗ ಅವನು ಸತತವಾಗಿ ದತ್ತನ ಪೂಜೆಯನ್ನು ಮಾಡಿ ದತ್ತನ ಬಳಿ ಸಾರಿ ದತ್ತ ಕೊಟ್ಟಂತಹ ಪರೀಕ್ಷೆಗಳನ್ನೆಲ್ಲ ಗೆಲ್ತಾನೆ. ಕಡೆಗೆ ದತ್ತನ ಆಶೀರ್ವಾದ ಆಗಿ ಅವನನ್ನು ದತ್ತ ಎಷ್ಟರ ಮಟ್ಟಿಗೆ ಬೆಳೆಸ್ತಾನೆ ಅಂತಂದರೆ ಅವನ ಹೆಸರು ಹೇಳಿದ್ರೆ ಸಾಕು, ಕಳೆದೋಗಿರುವಂಥದ್ದೆಲ್ಲ ಸಿಗಬೇಕು ಅನ್ನೋ ಮಟ್ಟಕ್ಕೆ ದತ್ತ ಅವನನ್ನು ಬೆಳೆಸ್ತಾನೆ. ಕಡೆಗೆ ಪರಶುರಾಮ ರೂಪದಲ್ಲಿ ದತ್ತ ಬಂದು ಅವನನ್ನು ಸಾಯುಜ್ಯವನ್ನು ಅವನಿಗೆ ಕೊಡ್ತಾನೆ. ಇಂದಿಗೂ ಕೂಡ ಕಾರ್ತವೀರ್ಯಾರ್ಜುನ ಚಿರಂಜೀವಿಯಾಗಿದ್ದಾನೆ ಅಂತಲೇ ಹೇಳ್ತಾರೆ. ಎಲ್ಲಿ ದತ್ತನ ಸ್ಮರಣೆ ಆಗುತ್ತೋ ಅಲ್ಲಿ ಕಾರ್ತವೀರ್ಯಾರ್ಜುನ ಇದ್ದೇ ಇರ್ತಾನೆ ಅಂತ ಹೇಳ್ತಾರೆ. ಅಂತಹ ಕಾರ್ತವೀರ್ಯಾರ್ಜುನ ಕಾರ್ತವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ಯಸ್ಯ ಸ್ಮರಣ ಮಾತ್ರೇನ ಗತಂ ನಷ್ಟಂಚ ಲಭ್ಯತೆ ಅಂತ ಹೇಳಿ ಬಹಳ ವಿಶೇಷವಾದ ಮಂತ್ರ. ಅವನ ಮಂತ್ರವನ್ನು ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಅಂತ ಸುದರ್ಶನ ಮಂತ್ರ ಆದರೆ ಲಾಸ್ಟಲ್ಲಿ ಸಹಸ್ರಾರ ಹುಂಭಟ್ ಅಂತ ಬರುತ್ತೆ. ಅದು ಕಾರ್ತವೀರ್ಯಾರ್ಜುನನಿಗೆ ಕೂಡ ಅನ್ವಯವಾಗುವಂಥದ್ದು. ನಮಗೆ ಪೂರ್ತಿ ಹೇಳಕ್ಕೆ ಬರಲ್ಲ, ಏನು ಮಾಡಲಿ ಅಂತಂದರೆ ಓಂ ನಮೋ ಕಾರ್ತವೀರ್ಯಾರ್ಜುನಾಯ ಅಥವಾ ಕಾರ್ತವೀರ್ಯಾರ್ಜುನಾಯ ನಮಃ, ಏನೂ ಬರಲಿಲ್ಲ, ಕಾರ್ತವೀರ್ಯಾರ್ಜುನ ಕಾರ್ತವೀರ್ಯಾರ್ಜುನ ಅಂತ ದಿನಕ್ಕೆ ಇಪ್ಪತ್ತೊಂದು ಸಲಿಯೋ ನಲವತ್ತೆಂಟು ಸಲಿಯೋ ಪ್ರಾರ್ಥನೆ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಕಾರ್ತವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಗತನ್ನಷ್ಟಂಚ ಲಭ್ಯತೆ ಕ್ರೋಂ ಸಹಸ್ರಾರ ಹುಂ ಫಟ್ ಅಂತ ಮಂತ್ರ ಅದು. ಅಷ್ಟು ದೊಡ್ಡದಾಗಿ ನಮ್ಗೆ ಹೇಳಕ್ಕೆ ಬರಲ್ಲ. ಅಂತಹ ಅಂಥವರೆಲ್ಲರೂ ಕೂಡ ಕಾರ್ತವೀರ್ಯಾರ್ಜುನನ ಮಂತ್ರವನ್ನು ಜಪ ಮಾಡಿ. ಒಡವೆ ಅಡ ಇಡಬೇಕಾದ್ರೆ ಒಡವೆ ಅಡ ಇಡುವಂತಹ ದಿನವನ್ನು ಕೂಡ ನಾವು ನೋಡ್ಕೊಳ್ಬೇಕು. ಅವ್ರಿಗೆ ಅದೇ ಹೇಳ್ತಾ ಇದ್ದೆ, ಒಡವೆ ಅಡ ಇಡ್ತೀರಿ, ಭೂಮಿಗೆ ನೀವು ದುಡ್ಡು ಹಾಕ್ತೀರಿ, ಸಂತೋಷ, ಆದರೆ ಒಡವೆ ಅಡ ಇಡೋ ದಿನ ಯಾವುದು ಅನ್ನೋದನ್ನು ನೋಡ್ಕೊಳ್ಬೇಕು. ಹಾಗೆ ಭೂಮಿಯನ್ನು ನಾವು ಅಡ್ವಾನ್ಸ್ ಮಾಡಬೇಕಾದ್ರೆ ಸರಿಯಾದ ರೀತಿಯ ಒಂದು ಒಳ್ಳೆಯ ಶುಭ ಮುಹೂರ್ತವನ್ನು ನೋಡಿ ನಾವು ಅಡ್ವಾನ್ಸ್ ಮಾಡಿದ್ರೆ ಅಲ್ಲಿ ಲಿಟಿಗೇಷನ್ಸು ಇಲ್ಲ ಸಲ್ಲದ ಒಂದು ಸಮಸ್ಯೆಗಳು ಉಂಟಾಗೋದಿಲ್ಲ ಅಂತ ಹೇಳಿ ಅವ್ರಿಗೆ ನಾನು ಹೇಳಿಕೊಟ್ಟೆ. ಹಾಗೆ ಕಾರ್ತವೀರ್ಯಾರ್ಜುನನ ಸ್ಮರಣೆಯನ್ನು ಮಾಡೋದ್ರಿಂದ ಅಡ ಇಡುವಂತಹ ದಿನ ನಾವು ಯಾವ ದಿನ ಇಟ್ಟಿದ್ದೀವೋ ಗೊತ್ತಿಲ್ಲ, ಅಪ್ಪ ಈ ಥರ ಒಡವೆ ಅಡ ಇಟ್ಟಿದ್ದೀವಿ, ನಮಗೆ ಹೇಗಾದರೂ ಬಿಡಿಸ್ಕೊಳ್ಳೋದಕ್ಕೆ ಅನುಕೂಲ ಮಾಡಿಕೊಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದರೆ ಖಂಡಿತವಾಗ್ಲೂ ಬರೆದಿಟ್ಕೊಳ್ಳಿ, ಕಳೆದೋಗಿರೋ ವಸ್ತು ಸಿಗೋದ್ರ ಜೊತೆಗೆ ನಾವೇ ಇಟ್ಟಿರೋಂತಹ ಅಡ ಇಟ್ಟಿರೋಂತಹ ವಸ್ತು ಕೂಡ ನಮಗೆ ವಾಪಸ್ ಬರೋದಕ್ಕೆ ಸಹಾಯ ಮಾಡೋದ್ರಲ್ಲಿ ಕಾರ್ತವೀರ್ಯಾರ್ಜುನ ನಂಬರ್ ಒನ್. ಅವನಂತಹ ಒಂದು ಸಹಾಯಕರು ಬೇರೆ ಯಾರೂ ಇರೋದಿಲ್ಲ. ಅದರಲ್ಲಿ ಪ್ರತಿನಿತ್ಯ ನಾವು ದತ್ತನ ಧ್ಯಾನ ಮಾಡ್ತಾ ಇರ್ತೀವಿ, ದತ್ತನ ಧ್ಯಾನ ಮಾಡಿ ಆರು ರೂಪಾಯಿ ಇಡ್ತಾ ಇರ್ತೀವಿ ಮನೆಯಲ್ಲಿ, ಜೊತೆಯಲ್ಲಿ ಕಾರ್ತವೀರ್ಯಾರ್ಜುನನನ್ನು ನೆನೆಸಿದ್ರೆ ಖಂಡಿತವಾಗ್ಲೂ ಈ ಸಮಸ್ಯೆಗಳಿಂದ ನಾವು ಆಚೆ ಬರಬಹುದು ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.